ಓಕೆ Pranathi, ಸೊ ನನ್ನ ಮುಂದೆ ಕೂತಿರೋ Pranathi ತುಂಬ ಚೆನ್ನಾಗಿ, ತುಂಬ ಕ್ಯೂಟಾಗಿ, ತುಂಬ ಬಬ್ಲಿ ಬಬ್ಲಿಯಾಗಿ ಮಾತಾಡ್ತಾರೆ, ಸಖತ್ ಮಾತಾಡ್ತಾರೆ, ಸಖತ್ ನಗಾಡ್ತಾರೆ, ಎಲ್ಲ ಓಕೆ.
ಹಾಂ.
ಒಳಗೊಬ್ಬರು Pranathi ಇದ್ದಾರಲ್ಲ, ಅವ್ರು ಹೇಗೆ ಅಂತ, ಯಾವ ಥರ ಎಮೋಷ್ನಲ್ಲ, ಯಾವ ಥರ?
Yeah, emotional, overthinking and quiet person ಒಂಥರ. ಸೊ ಹಾಗೆ.
ನನಗೆ ಮರೆಯಲಾಗದೇ ಇರುವಂತಹ ನೋವು, ತುಂಬ ಖುಷಿ ಕೊಡುವಂಥ ಹ್ಯಾಪಿ ಮೂಮೆಂಟ್ಸ್ ನಿಮ್ಮ ಲೈಫಲ್ಲಿ ಏನಾಗಿದೆ?
ಮರೆಯೋಕ್ಕಾಗದೇ ಇರೋದು ಅಂದರೆ I think ನಮ್ಮ ಫಸ್ಟ್ ಪೆಟ್ ಶ್ಯಾಡೋ ಅಂತ. ಸೊ ಅದು ಅವನು ಹೋದಾಗ ತುಂಬ, I mean, ತುಂಬ ಕ್ಲೋಸ್ ಇದ್ದೆ ಅಲ್ಲ, ಸೊ ಅದೊಂದು I can't forget. So ತುಂಬ ಖುಷಿ ಅಂದರೆ ತುಂಬ ವಿಷಯದಲ್ಲಿ ಖುಷಿಯಾಗಿದೆ. ಸೊ ತುಂಬ ಇವಾಗ ನೋಡಿ, ನಾನು ಮೂವಿ ಮಾಡ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ. ಸೊ ಮೂವಿ ಕಾಲ್ ಬಂದಿದೆ. ಸೊ ಇದು ಒಂದು ದೊಡ್ಡ ಖುಷಿ ನನಗೆ. ಇದೇ ನನಗೊಂಥರ ಬಿಗ್ ಸಕ್ಸಸ್ ಥರ I am feeling. So that happy I am.
Shooting experience ಹೇಗಿತ್ತು?
ಶೂಟಿಂಗ್ ಎಕ್ಸ್ಪೀರಿಯನ್ಸ್ ಸಕ್ಕತ್ತಾಗಿತ್ತು.
ಹ್ಞೂ ಹ್ಞೂ
ಮೈಸೂರಲ್ಲಿ ಶೂಟ್ ಮಾಡಿದ್ವಿ. ಸೊ ಶಶಿಧರ್ ಸರ್ ಅಂತ ಪ್ರೊಡ್ಯೂಸರ್, ಸೊ ಅವರು ಮೈಸೂರಿನವ್ರನ್ನೇ.
ಹ್ಞೂ
ಸೊ ತುಂಬ ಚೆನ್ನಾಗಿತ್ತು. ಮೈಸೂರಲ್ಲಿ ನನಗೆ ಹೆಂಗಾಯಿತು ಗೊತ್ತಾ, ಯೂಶ್ವಲಿ ಮೈಸೂರಿಗೆ ಝೂ ನೋಡೋಕ್ಕೆ ಆ ಥರ ಒನ್ ಡೇ ಟ್ರಿಪ್ ಹೋಗಿ ಬಂದ್ಬಿಡ್ತಿದ್ಯಲ್ಲ.
ಹ್ಞೂ
ಸೊ ಮೈಸೂರಲ್ಲಿ ಇವಾಗ ನಾನು ಲಿಟ್ರಲಿ ಒಂದು 20 ಡೇಸ್ ಹಂಗೆ ಕಂಟಿನ್ಯೂಸ್ ಆಗಿ ಶೂಟ್ ಮಾಡ್ತಿದ್ರು. ಅದೊಂಥರ ನನಗೆ ಸೆಕೆಂಡ್ ಹೋಮ್ ಥರ ಆಗೋಗ್ಬಿಟ್ಟಿತ್ತು. ಅಷ್ಟು ಪೀಸ್ ಆಫ್ ಮೈಂಡ್ ಆ ಊರಲ್ಲಿ. ಸೊ ತುಂಬ ಚೆನ್ನಾಗಿತ್ತು.
ನೀವು ಈ ಕಡೆ ಟಿವಿಲೂ ಮಾಡಿದ್ದೀರಾ, ಈ ಕಡೆ ಸಿನಿಮಾಕ್ಕೂ ಹೋಗಿದ್ದೀರಾ. ಸೊ ಇವೆರಡರ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಆ್ಯಂಡ್ ಇವೆರಡನ್ನೂ ನೀವು ಹೇಗೆ ಬ್ಯಾಲೆನ್ಸ್ ಮಾಡ್ತಿದ್ದೀರಾ ಅಂತ?
ತುಂಬ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್.
ಹ್ಞೂ
ಸೀರಿಯಲಲ್ಲೇ it is like ತುಂಬ ಡಿಫ್ರೆಂಟ್ ಆಗಿರುತ್ತೆ ಆ್ಯಂಡ್ ಮೂವಿಲೇ ಡಿಫ್ರೆಂಟ್ ಆಗಿರುತ್ತೆ.
ಹ್ಞೂ
ನನಗೆ I think movie ಮಾಡಿದಾಗಲೇ ಗೊತ್ತಾಗಿದ್ದು.
ಹ್ಞೂ
ಸೀರಿಯಲಲ್ಲೆಲ್ಲ ಹೆಂಗೆ ಗೊತ್ತಾ, it is like 4-5 ವರ್ಷ ಒಂದೇ ಸೀರಿಯಲ್ ಮಾಡಿರ್ತೀವಲ್ಲ, ಎಲ್ಲ ಒಟ್ಟಿಗಿರ್ತೀವಿ, ಒಂದು ಫ್ಯಾಮಿಲಿ ಥರ ಆಗಿರುತ್ತೆ.
ಹ್ಞೂ ಹ್ಞೂ
ಬಟ್ ಮೂವಿನಲ್ಲಿ ಹೆಂಗೆ ಅಂದರೆ it is only work ಅನ್ನೋ ಥರ.
ಹ್ಞೂ
ಅಷ್ಟು you can't get close. See, ಇವಾಗ ಒಂದು ಮ್ಯಾಕ್ಸಿಮಮ್ ಮೂವಿ, ಇವಾಗ ಇನ್ಫ್ಯಾಕ್ಟ್ ನನ್ನ ಮೂವಿ ಮಾಡಿದಾಗ ಒಂದು 3-4 ಮಂತ್ಸ್ ಹಂಗೆ ಶೂಟ್ ಮಾಡಿದ್ರು ಬಾಂಡಿಂಗ್ ಎಲ್ಲ ಚೆನ್ನಾಗೇ ಇರುತ್ತೆ. ಬಟ್ ಸೀರಿಯಲಲ್ಲಿ it is more like a family. ಇಲ್ಲೂ ಫ್ಯಾಮಿಲಿ ಥರ ಫೀಲ್ ಮಾಡಿಸಿದ್ರು ಒಂದು ಮೊಮೆಂಟಿಗೆ ಓಕೆ, ಮೂವಿ ಆಯಿತು, ರಿಲೀಸ್ ಆಯಿತು, ಪ್ರಮೋಷನ್ ಟೈಮು ಅಲ್ಲಿ ತನಕ ಇರುತ್ತೆ. ಆಮೇಲೆ I think it is like ಯಾವಾಗಲೂ ಒಂದು ಸಲ ಸಿಗ್ತೀವಿ, ಓಲ್ಡ್ ಫ್ರೆಂಡ್ಸ್ನ ಮೀಟ್ ಮಾಡ್ದಂಗೆ ಖುಷಿ ಆಗುತ್ತೆ. ಬಟ್ ಸೀರಿಯಲ್ is like 5 ವರ್ಷ ಮಾಡಿರ್ತೀವಲ್ಲ, ಆಲ್ವೇಸ್ ಲೈಕ್ ಅ ಫ್ಯಾಮಿಲಿ ಅನ್ಸುತ್ತೆ.
ರೀಸೆಂಟಾಗಿ ನೋಡಿರೋ ಸಿನಿಮಾ ಯಾವುದು? ಆ ಸಿನಿಮಾದಲ್ಲಿ ನಾನು ಆ್ಯಕ್ಟ್ ಮಾಡಿದರೆ ಹೇಗಿರ್ತಿತ್ತು ಅಂತ ಅನಿಸಿತಾ?
ಯಾ, ಸಲಾರ್ ನೋಡಿದ್ದು ರೀಸೆಂಟಾಗಂದರೆ.
ಹ್ಞೂ ಸಲಾರ್ ಶ್ರುತಿ ಹಾಸನ್ ಥರನೇ ಇದ್ದೀರಾ ನೀವು ಸ್ವಲ್ಪ ನೋಡೋಕ್ಕೆ. ಏ ಸೀರಿಯಸ್ಲಿ?
ಇಲ್ಲ.
ಏ ಹೌದು.
ಹೌದಾ?
ಹಾಂ
ಓಕೆ. ಸೊ ನನಗೆ ನಂಗೆ ರೀಸೆಂಟಾಗಿ ನೋಡಿದ್ದು ಅದಾಗಿರ್ಬೋದು.
ಹ್ಞೂ
ಹಾಂ, ಆ ಮೂವಿಲಿ ಸಿಕ್ಕಿದ್ರು definitely I would love to act. <laughs>
Okay, ಆ ಸಿನಿಮಾದಲ್ಲೇ ಆ್ಯಕ್ಟ್ ಮಾಡ್ಬೇಕಂತ.
Yeah.